ಹೆಸರು ಶ್ರೀ ಶಿವಾನಂದ್ ಶ್ರೀಶೈಲಪ್ಪ ಜವಳಿ, ಕ್ಷೇತ್ರ ಸಮಾಜ ಸೇವೆ. ರಿಯಲ್ ಎಸ್ಟೇಟಿನ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿ ತೊಂಬತ್ತರ ದಶಕದಲ್ಲೇ ಗದಗ ನಗರದಲ್ಲಿ ಶರವೇಗದಲ್ಲಿ ಬೆಳೆಯುತ್ತಿರುವ ಗಜೇಂದ್ರಗಡ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತು ಎಕರೆ ಭೂಪ್ರದೇಶದಲ್ಲಿ ಕೈಗೆಟುಕುವ ದರದಲ್ಲಿ ನಿವೇಶನ ಖರೀದಿಸಲು ಅವಕಾಶ ಕಲ್ಪಿಸಿ ರಿಯಲ್ ಎಸ್ಟೇಟಿನ ದೊರೆ ಎನಿಸಿಕೊಂಡಿರುವ ಬೆಳಗಾವಿ ಜಿಲ್ಲೆಯ ಶಿವಾನಂದ್ ಜವಳಿ ಅವರು. ರಿಯಲ್ ಎಸ್ಟೇಟ್ ಉದ್ಯಮದಲ್ಲೂ ಸಮಾಜ ಸೇವೆಯ ಪರಿಕಲ್ಪನೆ ಹಾಕಿಕೊಂಡು ಗಜೇಂದ್ರಗಡ ನಗರದಲ್ಲಿ ಕೈಗೆಟುಕುವ ದರದಲ್ಲಿ ಸೈಟ್ ನೀಡಿ ನಿವೇಶನ ರಹಿತರಿಗೆ ಆಶ್ರಯ ನೀಡಿದಾತ ಬೆಳಗಾವಿ ಶಿವಾನಂದ್ ಶ್ರೀಶೈಲಪ್ಪ ಜವಳಿ ಅವರು. ಇವರು ಇವರು ದಣಿವರಿಯದ ಜನಸೇವಕರಂತೆ. ಮಧ್ಯಮ ಕುಟುಂಬದಿಂದ ಬಂದ ಶಿವಾನಂದ್ ಜವಳಿ ಸಮಾಜದಲ್ಲಿನ ಸಮಸ್ಯೆಗಳನ್ನು ಹತ್ತಿರದಿಂದ ಕಂಡವರು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಕ್ಕೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರು ಸರಳತೆ, ಸಜ್ಜನಿಕೆ, ಮಾನವ ಪ್ರೇಮ ಅಮೋಘವಾದದ್ದು. ಇವರ ಗೌಪ್ಯ ಕೊಡುಗೆಗಳೇ ಅಪಾರ. ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ಮೆಟ್ಟಿಲುಗಳು ಮೇಲೆ ಹೋಗುವವರಿಗೆ, ಅಶಕ್ತರಿಗೆ, ವೃದ್ಧರಿಗೆ ತೊಂದರೆಯಾಗುತ್ತಿರುವುದನ್ನು ಗಮನಿಸಿ ಶಿವಾನಂದ್ ಜವಳಿ ಅವರು ಎರಡ್ ಸಾವಿರದ ಒಂದರಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗ್ರಿಲ್ ಹಾಕಿಸಿದ ಖ್ಯಾತಿ ಇವರಿಗೆ ಸಲ್ಲುತ್ತದೆ. ಹಾಗೆಯೇ ರೋಣದಲ್ಲಿ ಕಾಳಿಕಾಂಬ ದೇವಸ್ಥಾನದ ಗೋಪುರ ಸ್ವಂತ ಖರ್ಚಿನಲ್ಲಿ ಜೀರ್ಣೋದ್ಧಾರಗೊಳಿಸಿದ್ದಾರೆ. ನಿರ್ಗತಿಕರಿಗೆ, ಗುಡಿಸಲು ನಿವಾಸಿಗಳಿಗೆ ಬಟ್ಟೆ, ಬರೆ, ದವಸ ಧಾನ್ಯ ನೀಡಿ ಅವರಲ್ಲಿ ಒಂದಾಗಿ ಬೆರೆಯುತ್ತಾರೆ. ಸಮಾಜ ಸೇವೆ ಸಲ್ಲಿಸುವುದನ್ನು ಪರಿಗಣಿಸಿ ಗದಗವಾಣಿ ದಿನಪತ್ರಿಕೆ ಹಾಗೂ ಗದಗವಾಣಿ ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡ ಕಾಯಕ ಸಮ್ಮಾನ ಎರಡ್ ಸಾವಿರದ ಇಪ್ಪತ್ತೆರಡು ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತದೆ.
ನನ್ನ ಹೆಸರು ಶಿವಾನಂದ ಶ್ರೀಶೈಲಪ್ಪ ಜವಳಿ. ನಾನು ಮೂಲತಃ ಬೆಳಗಾವಿದವನು. ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬೆಳಗಾವಿಯಿಂದ ಗಜೇಂದ್ರಗಡಕ್ಕೆ ಬಂದೆನು. ಇಲ್ಲಿ ಬಂದು ನಾವು ಪ್ಲಾಟ್ಗಳನ್ನು ಮಾಡಿದ್ದೆವು. ಪ್ಲಾಟ್ಗಳನ್ನು ಮಾಡಿ ಇಲ್ಲಿ ಮಾಡಬೇಕಾದ್ರೆ ಇಲ್ಲಿ ಪ್ಲಾಟ್ಗಳದಾಗ ಯಾರೂ ಕಂಪೌಂಡದ್ದು ಗೋಡೆನ ಕಟ್ಟಿಸ್ತಿರ್ಕಿಲ್ಲ, ಮನ್ಯಾಗ ಸಂಡಾಸ್ ಇರ್ತಿರ್ಕಿಲ್ಲ, ಏನೂ ಇರಲಾರ್ದೆ ಮಾಡ್ತಿದ್ರು. ನಾವು ಬಂದು ಕಂಪೌಂಡ್ ಗೋಡೆ ಮಾಡಬೇಕು, ಸಂಡಾಸ್ ಕಂಪಲ್ಸರಿ ಮಾಡಬೇಕು ಅಂತೇಳಿ ಮಾಡಿದಾಗ ಮಂದಿ ಮೊದಲು ನಮ್ಮ ಜೊತೆಗೆ ವಿರೋಧ ವ್ಯಕ್ತಪಡಿಸಿದರು. ಅದು ನಾವು ಹೆಂಗ್ರೆ ಕಟ್ತೀವಿ, ನಿಮಗೆ ಯಾಕೆ ಬೇಕು ಅಂತ ಕೇಳ್ತಿದ್ರು ಅವರು. ನಾವೇನು ಹೇಳಿದ್ವಿ, ನಾನು ಇಲ್ಲಿ ಬೆಳಗಾವದಿಂದ ಬಂದಾಗ ಇಲ್ಲಿ ಯಾವುದೋ ಮನ್ಯಾಗ ಸಂಡಾಸ್ ಇರ್ಲಾರ್ದಾಗ ಶಂಕರ್ ಲಾಡ್ಜ್ದಾಗ ಬಾಡಿಗೆ ಇದ್ದೆ ನಾನು. ಮುಂದೆ ನಾವೇ ಒಂದು ಸಂಡಾಸು ಬಿಲ್ಡಪ್ ಮಾಡಿ ಇಲ್ಲಿ ಮೇರವಾಡೆ ಬಿಲ್ಡಿಂಗ್ದಾಗ ಕೆಳಗಿನ ಮನ್ಯಾಗ ರೂಮ್ನ್ಯಾಗ ಇದ್ವಿ ನಾವು. ಅವಾಗ ಗ ಚರಂಡಿ ನೀರು ಇದು ಎಲ್ಲ ಬರೋದು ನೋಡಿ ನಾನು ಬೆಳಗಾಂದಲ್ಲಿ ಫ್ಯಾಕ್ಟ್ರೀಸ್ ಇದ್ದು ನಾನು ಆ ಫ್ಯಾಕ್ಟ್ರೀಸ್ ಎಲ್ಲ ಬಿಟ್ಕೊಟ್ಟು ನಾನು ಇಲ್ಲಿ ಬಂದು ಇಲ್ಲಿ ಮಾಡಿದ ಮ್ಯಾಗ ನಾವು ಆರ್ ಎಸ್ ಪಾಟೀಲ್ರದ್ದು ನಮ್ಗೆ ಪರಿಚಯ ಆಯಿತು. ಆರ್ ಎಸ್ ಪಾಟೀಲ್ರು, ಜಿ ಎಸ್ ಪಾಟೀಲ್ರು, I S ಪಾಟೀಲ್ರು ಅವ್ರ ಜೊತೆಗೆ ಸಾಮಾಜಿಕ ಸೇವೆನೂ ಮಾಡಕತ್ವಿ. ಇಲ್ಲಿ ಒಂದು ಏನು ನಮ್ಮ ಪ್ಲಾಟ್ನಲ್ಲೇ ಮಡಿವಾಳ ಮಾಚಿದೇವರಿಗೆ ಒಂದು ಗುಂಟೆ ಜಾಗವನ್ನು ಕೊಟ್ವಿ. ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿರುವ ಕಾಲಕಾಲೇಶ್ವರ ಇದು ಗಜೇಂದ್ರಗಡದಿಂದ ಸುಮಾರು ನಾಲ್ಕು ಕಿಲೋಮೀಟ್ರ್ ಆಗುತ್ತದೆ. ಆ ಕಾಲಕಾಲೇಶ್ವರ ಅನ್ನೋದೇನು ದೇವಸ್ಥಾನ ಏನಿದೆ ಅದಕ್ಕೆ ಐತಿಹಾಸಿಕವಾದ ಹಿನ್ನೆಲೆ ಇದೆ. ಅಲ್ಲಿ ಜಾತ್ರೆಯಿಂದ ತನ್ನ ತಾನ ಸುಣ್ಣ ಬಡ್ಕೋತೈತಿ, ಇದನ್ನು ಗಂಧ ಇದ್ರ ಬಡ್ಕೋತೈತಿ. ಅಲ್ಲಿ ಕೆಳಗಿಂದ ಮೇಲೆ ಹೋಗ್ಬೇಕಾದ್ರೆ ಎರಡು ನೂರ ಎಪ್ಪತ್ತೈದು ಪ್ಯಾಂಟೂನ್ಗೆ ಇದ್ದು, ಆ ಎರಡು ನೂರ ಎಪ್ಪತ್ತೈದು ಪ್ಯಾಂಟೂನಿಗೆ ಹತ್ತಲಿಕ್ಕೆ ಮಂದಿಗೆ ಭಾಳ ತ್ರಾಸ ಆಕ್ಕಿತ್ತು. ಅದಕ್ಕೆ ನಾವೇನು ಮಾಡಿದ್ವಿ ಅಂದ್ರೆ, ವಯಸ್ಸಾದವರು ಮತ್ತು ಮಕ್ಕಳು ಮೇಲೆ ಹತ್ತಲಿಕ್ಕೆ ಭಾಳ ತ್ರಾಸಾಗಿ ಈ ಕಾಲು ನೋವು, ಈ ಗಜೇಂದ್ರಗಡದಲ್ಲಿ ಇದು ಕಾಲು ನೋವು ಅನ್ನೋದು ಈ ಸಾಮಾನ್ಯ ರೋಗ. ಯಾಕಂದರೆ ಇಲ್ಲಿ ವಾಟ್ರದಲ್ಲಿ ಇದನ್ನು ಹೆಚ್ಚಿರೋದ್ರಿಂದ ಕಾಲು ನೋವು ಮಂಡಿ ನೋವು ಅನ್ನೋದು ಇಲ್ಲಿ ಕಾಮನ್. ಅದಕ್ಕೆ ನಾವೇನು ಮಾಡಿದ್ವು, ಅದು ಬ್ಯಾಡ ಅಂಥೇಳಿ ಕೆಳಗಿಂದ ಮ್ಯಾಲಿಗೆ ಹೋಗಲಿಕ್ಕೆ ಪೂರಾ ಮ್ಯಾಗಿನ ಒಳಗಿನ ದೇವಸ್ಥಾನ ತನಕ ಹೋಗ್ಲಿಕ್ಕೇನು ನಾವು ಕಬ್ಬಿಣದ ರೈಲಿಂಗನ್ನು ಮಾಡಿಸಿದ್ವಿ. ಕಬ್ಬಿಣದ ಗ್ರಿಲ್ ಒಂದು ರೈಲಿಂಗ್ ಮಾಡಿಸಿದ್ವಿ. ಅದನ್ನ ಹಿಡ್ಕೊಂಡು ವಯಸ್ಸಾದವರು, ಈ ಮಂಡಿ ನೋವು ಇದ್ದವರು, ಮತ್ತು ಮಕ್ಕಳು, ಮತ್ತು ಎಲ್ಲ ಜನರಿಗೂ ಹಿಡ್ಕೊಂಡು ಹೋಗಲಿಕ್ಕೆ ನಾಲ್ಕು ನಡ್ಕ ಈಚೆ ಕಡೆಯಿಂದ ಮ್ಯಾಗ ಹೋಗೋರಿಗೆ, ಆಚೆ ಕಡೆಯಿಂದ ಕೆಳಗೆ ಬರೋರಿಗೆ ಅಂಥೇಳಿ ವಿಭಜನೆ ಮಾಡಿ ಮಾಡಿಸಿದ್ವಿ. ಅದರ ಉಪಯೋಗ ಈಗ ಮಂದಿ ಭಾಳ ಆಗ್ತೈತಿ. ಈಗ ನಮಗೂ ವಯಸ್ಸಾಗಿ ನಾವು ಅದನ್ನೇ ಹಿಡ್ಕೊಂಡು ಹತ್ಬೇಕಾಗತ್ತೈತಿ. ಹಾಂ, ಅದರಿಂದ ಇದು ಎಲ್ಲ ನಾವು ಹೇಳ್ಕೋಬಾರ್ದು, ಇವು ಎಲ್ಲ ನಾವು ಮಾಡಿದ ಕೆಲಸಗಳು. ಆದರೂ ಏನೈತಿ, ಈಗ ಇವರು ಗದಗ ವಾಹಿನಿಯವರು, ಕೆ ಗದಗ ವಾಹಿನಿ ಹಾಗೂ ಗದಗವಾಣಿ ಹಾಗೂ news twenty four into seven ಇವು ಕನ್ನಡ ಚಾನೆಲ್ದವರು ಬಂದು ನಮ್ಮದು ಇಂಟರ್ವ್ಯೂ ತೊಗೊಳಕತ್ತಾಗ ಹಳೆಯವೆಲ್ಲ ನೆನಪು ಬಂದು ಈಗ ಹೇಳ್ಕೊತಾ ಇದ್ದೀವಿ. ಸಮಾಜ ಸೇವೆ ಮತ್ತು ಜನಸೇವೆಯನ್ನು ಮಾಡಿದ್ದನ್ನು ಮೆಚ್ಚಿ ಗದಗ ವಾಣಿ ಹಾಗೂ news channel twenty four into seven ಇವರು ಕನ್ನಡ ಕಾಯಕ ಸನ್ಮಾನ ಹಾಗೂ ರಾಜ್ಯ ಪ್ರಶಸ್ತಿಯನ್ನು ವಿತರಣೆಯನ್ನು ಮಾಡುತ್ತಿದ್ದಾರೆ. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.